ತುಂಬ ಸಾರಿ ಅಹಂಕಾರದಿಂದ ನಾವೇನು ಪಡ್ಕೊಂಡಿದ್ದೀವಿ, ಎಷ್ಟೋ ಸಂಬಂಧಗಳಿಂದ ದೂರಾಗಿದ್ದೀವಿ. ಈಗ ನೆನಪು ಮಾಡಿಕೊಂಡಾಗ ಅನಿಸುತ್ತೆ, ಅಯ್ಯೋ ನಾನು ಯಾಕೆ ಆ ಪರಿಸ್ಥಿತಿಯಲ್ಲಿ ಸ್ವಲ್ಪ ಬಾಯಿ ಮುಚ್ಕೊಂಡಿದ್ದಿದ್ರೆ ಆಗುವುದಲ್ವಾ, ಯಾಕೆ ನಾನು ಅಹಂಕಾರ ಪಟ್ಟೆ? ಅಹಂಕಾರ ಪಟ್ಟಿದ್ರಿಂದ ತಂಗಿ ದೂರ ಆದ್ಲು, ಅಕ್ಕ ದೂರ ಆದ್ಲು, ಅಣ್ಣ ದೂರ ಆದ, ಕೆಲವು ಸ್ನೇಹಿತರು ದೂರ ಆದರು. ನಾನು ನನ್ನನ್ನು ನಾನು ಅಲ್ಲಿ ಒಳ್ಳೆಯವನಾಗಿಸಿಕೊಳ್ಳೋದಿಕ್ಕೆ ಪಾಪ ಅಷ್ಟೇನೂ ತಪ್ಪಿಲ್ಲದೆ ಹೋದರೂ ನಾನು ಅವರನ್ನು ದೂರ ಮಾಡಿಬಿಟ್ನಲ್ಲ. ಎಷ್ಟೋ ಜನ ಇವತ್ತು ರಾತ್ರಿ ಸಮಯ ಆದರೆ ಸಾಕು, ಅವ್ರ ಕಣ್ಣಲ್ಲಿ ನೀರು ಹರಿದು ಅವರ ದುಃಖ ಕಣ್ಣೀರಿನ ಮಡುವಿನಲ್ಲಿ ಬೀಳಲಿಕ್ಕೆ ಅವರ ಹಿಂದೆ ಮಾಡಿರುವ ಎಷ್ಟೋ ಅಹಂಕಾರಯುತ ನಿರ್ಧಾರಗಳೇ ಕಾರಣ ಆಗ್ತಿದ್ದಾವೆ. ಇವತ್ತು ಕೂತಳ್ಳುತ್ತಿದ್ದಾರೆ. ಯೋಚನೆ ಮಾಡಿ, ಅಹಂಕಾರ ಅಂದರೆ ಬೇರೆ ಏನೂ ಅಲ್ಲ, ನಾನು ನನ್ನ ಎದುರುಗಡೆ ಇರ್ತಕ್ಕಂತಹ ಬೇರೆಲ್ಲರಿಗಿಂತಲೂ ನಾನು ಏನು ಬಲಾಢ್ಯನು, ಅಥವಾ ನಾನು ಅಗ್ರಗಣ್ಯನು, ಅಥವಾ ನಾನೊಬ್ಬನೇ ಅದ್ಭುತ, ಬೇರೆಲ್ಲರೂ ನಗಣ್ಯ, ಬೇರೆಲ್ಲರೂ ಕಡಿಮೆ, ನಾನೇ ಅದ್ಭುತ ಅಂದರೆ ನನ್ನ ಬಿಟ್ಟು ಬೇರೆಲ್ಲರೂ ಅಷ್ಟೇನೂ ಅಲ್ಲ ಅನ್ನೋ ಆ ಭಾವನೆ ಬರೋದಿದೆಯಲ್ಲ. ಅಂದರೆ ಜ್ಞಾನದಲ್ಲೋ, ಕ್ರೀಡೆಯಲ್ಲೋ, ಸಿನಿಮಾದಲ್ಲೋ, ಹಾಡಿನಲ್ಲೋ, ನೃತ್ಯದಲ್ಲೋ ಯಾವುದೋ ಒಂದು ಕ್ಷೇತ್ರದಲ್ಲಿ ನೀನು ಅದ್ಭುತ ಅಂತ ಇನ್ನು ಜನ ಹೇಳಬೇಕು, ನಮಗೆ ನಾವು ಹೇಳಿಕೊಂಡ್ರೆ ಅದು ಅಹಂಕಾರ. ಏ ಏನು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಂದ್ರಿ ಅವನು, ಏ ಏನು ಆ ಹೆಣ್ಮಗಳು ಇಷ್ಟು ಚೆನ್ನಾಗಿ ಆಡ್ತಾಳಪ್ಪ ಅಂದರೆ ಅವ್ರ ಬಗ್ಗೆ ಅಥವಾ ನಮ್ಮ ಕಲೆಯ ಬಗ್ಗೆ ಜನಾರ್ದನನ ಅಭಿಪ್ರಾಯ, ಜನರ ಅಭಿಪ್ರಾಯ ಬಂದಾಗ ಅದು ಶ್ರೇಷ್ಠ. ನಾನೇನೋ ಅದ್ಭುತವಾದದ್ದು ಮಾಡ್ತಿದ್ದೀನಿ ಅಂತ ನಮಗೆ ಅದು ಬಂದುಬಿಟ್ರೆ ಅದು ಬಹಳ ಕಷ್ಟ. ಇದು ಸುಲಭ ಅಲ್ಲ. ಎಂಥವ್ರನ್ನೂ ಈ ಅಹಂಕಾರ ಅನ್ನೋದು ಬಿಡಲಿಲ್ಲ. ಅದಕ್ಕೆ ಹೇಳ್ತಾರಲ್ಲ, ಒಂದು ಇಡೀ ಕುರುವಂಶ, ಕೌರವ ವಂಶ ನಾಶವಾಗಿದ್ದು ದುರ್ಯೋಧನನ ಅಹಂಕಾರದಿಂದ. ಅದೇ ಆಗಬಾರ್ದು. ಅಂದರೆ ನಾನೆಲ್ಲವನ್ನು ಸಾಧಿಸಬಲ್ಲೆ, ನನಗೆಲ್ಲವೂ ಶಕ್ತಿ ಇದೆ, ನಾನು ಬಡವಾದರೇನು, ನನ್ನ ಅಪ್ಪ ಅಮ್ಮ ಓದಿಲ್ಲದೆ ಹೋದರೇನು, ಅಥವಾ ನನಗೆ ಅಷ್ಟೇನು ಹಣಕಾಸಿನಲ್ಲಿ ನಾನು ಸದೃಢನಲ್ಲದೆ ಹೋದರೇನು, ನನಗೆಲ್ಲ ಶಕ್ತಿಯು ಇದೆಯಪ್ಪ, ನಾನು ಖಂಡಿತ ಗಿವ್ ಅಪ್ ಮಾಡಲ್ಲ, ನಾನು ಸಾಧಿಸ್ತೀನಿ ಅನ್ನುವ ಆತ್ಮವಿಶ್ವಾಸ ಬೇರೆ. ಆ ಆತ್ಮವಿಶ್ವಾಸ ತೀರಾ ಕುರುಡು ಹಂತಕ್ಕೆ ಹೋದರೆ ಅದು ಅಹಂಕಾರವಾಗಿ ಬದಲಾಗುತ್ತೆ. ಈಗ ಹೆಂಡತಿ ಮೇಲೆ ಪ್ರೀತಿ ಇರಬೇಕು, ಅವಳು ನನ್ನ ಜೊತೆ ಇರಬೇಕು, ಅವಳು ನನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಬೇಕು, ಅವಳು ನನ್ನನ್ನು ಮಾತಾಡಿಸಬೇಕು, ಅವಳು ನನ್ನನ್ನು ಪ್ರತಿ ಸಾರಿ ಕಾಳಜಿ ಮಾಡಬೇಕು, ಹೀಗೆ ಇಂಥದ್ದೇನೋ ಭಾವನೆಗಳು ಪ್ರೀತಿ ಅಂತ ಅನ್ನೋಣ, ನಂಬಿಕೆ ಅಂತ ಅನ್ನೋಣ, ಪಾಸೆಸಿವ್ನೆಸ್ ಅಂತ ಅನ್ನೋಣ. ಅದು ತೀರಾ ಮಿತಿ ಮೀರಿ ಹೋದರೆ ಅದು ಅನುಮಾನವಾಗಿ ಬದಲಾಗ್ಬಿಡುತ್ತೆ. ಆದರೆ ನನ್ನನ್ನಷ್ಟೇ ಮಾತಾಡಿಸ್ಬೇಕು, ನನ್ನನ್ನಷ್ಟೇ ನೋಡಬೇಕು, ನೋಡುವ ದೃಷ್ಟಿ ಯಾವುದೋ ಒಬ್ಬ ಪುರುಷನನ್ನು ಮಾತಾಡಿಸಿದ್ರು ಬಹುಶಃ ಆಕೆ ಒಬ್ಬ ಅಣ್ಣನೋ ತಮ್ಮ ಅಂದ್ಕೊಂಡು ಮಾತಾಡಿಸಿರ್ಬೋದು. ಬಟ್ ನಾನು ಅವಳಿಂದ ತುಂಬ ನಿರೀಕ್ಷೆ ಇಟ್ಕೊಂಡಿರೋನಾಗಿ, ಅವಳು ನನ್ನನ್ನಷ್ಟೇ ಮಾತಾಡಿಸ್ಬೇಕು ಅನ್ನೋ ಭಾವನೆ ಇರೋನಾಗಿ, ಅವಳು ಇನ್ಯಾವುದೇ ಪುರುಷನನ್ನು ಮಾತಾಡಿಸಿದ್ರು ನನಗೆ ಹೇಗೆ ಕಾಣುತ್ತೆ ಅಂದರೆ, ಬೇರೆ ಪುರುಷನನ್ನು ಮಾತನಾಡಿಸಿದ್ದು ಆಕೆಯ ತಪ್ಪಲ್ಲ, ಆದರೆ ಆಕೆಯಿಂದ ನಾವು ಬಹಳ ದೊಡ್ಡ ನಿರೀಕ್ಷೆಯನ್ನು ಇಟ್ಕೊಂಡಿರೋದ್ರಿಂದ ಆಕೆಯ ಎಲ್ಲ ಪ್ರತಿ ಚಲನವಲನಗಳು ಕೂಡ ನಮಗೆ ತಪ್ಪಾಗಿ ಕಾಣ್ತವೆ. ಹಾಗಾಗಿ ಇಂತಹ ಪರಿಸ್ಥಿತಿಯಲ್ಲಿ ನಾನು ಅದನ್ನೇ ಹೇಳ್ತಾ ಇರೋದು, ನೀವು ತಿಂಗಳಿಗೆ ಲಕ್ಷ ದುಡಿತೀರೋ, 5,000 ದುಡಿತೀರೋ, 500 ರೂಪಾಯಿ ದುಡಿತೀರೋ, ಅಂತಿಮವಾಗಿ ನಿಮ್ಮನ್ನು ನೀವು ತಿದ್ದಿಕೊಳ್ಳೋ ಕಡೆ ಪ್ರತಿದಿನ ಗಮನ ಕೊಡಬೇಕಂದ್ರೆ, ಇವತ್ತು ನಾನೇನಾದರೂ ನನ್ನ ಬಾಯಿಂದ ಕೆಟ್ಟ ಶಬ್ದ ಆಚೆ ಬಂತ, ಅಥವಾ ನಾನು ಯಾರಿಗಾದರೂ ಏನಾದರೂ ಅನ್ನ ತಪ್ಪಾಗುತ್ತೆ, ಈಗ ಯಾವುದೋ ಒಂದು ಮಗುವಿಗೆ ಬೈದ್ಬಿಟ್ರಿ ಅಥವಾ ಏನೋ ಅಂದ್ಬಿಟ್ರಿ, ತೋ ನಾನು ಯಾಕೆ ಬೈದೆ, ಬೇಡ, ನಾಳೆಯಿಂದ ನಾನು ಇದನ್ನು ತಿದ್ದುಕೊಳ್ಬೇಕು ಅಂದರೆ ನಿಮ್ಮ ತಪ್ಪುಗಳನ್ನೇ ನೀವೇ ಲಿಸ್ಟ್ ಮಾಡಿಕೊಂಡು ನೀವೇ ತಿದ್ದುಕೊಳ್ಳೋದಕ್ಕೆ ಮುಂದಾಗೋದಿದೆಯಲ್ಲ, ಬೇರೆಯವ್ರು ಯಾರೋ ನಿಮ್ಮ ತಪ್ಪನ್ನು ಕಂಡುಹಿಡಿದು ಮುಖಕ್ಕೆ ಹುಗಿದು ಸರಿ ಮಾಡೋದಕ್ಕಿಂತ ನಿಮ್ಮ ತಪ್ಪನ್ನು ನೀವೇ ಕಂಡುಹಿಡ್ಕೊಂಡು ಅದನ್ನು ತಿದ್ದಿಕೊಳ್ಳುವ ಕಡೆ ಹೋಗುವುದಿದೆಯಲ್ಲ, ಅದು ಮನುಷ್ಯ ಮೃಗತ್ವದಿಂದ ಮನುಷ್ಯತ್ವದ ಕಡೆ ಹೋಗುವಂತಹ ಅದು ಅದ್ಭುತವಾದಂತಹ ಒಂದು ದಾರಿ. ಬೇರೆ ಯಾರೋ ಏ ಥೂ ಏನು ಕೆಲಸ ಮಾಡ್ದು, ನೀನು ಸರಿ ಇಲ್ಲ, ನೀನು ಹಂಗೆ ಮಾಡ್ದೆ ಹಿಂಗೆ ಮಾಡಿದೆ ಅಂತ ಬೇರೆಯವ್ರು ಹೋಗುದು ಆಮೇಲೆ ತಿದ್ದುಕೊಳ್ಳೋದಕ್ಕಿಂತ ನಾವೇ ತಿದ್ದುಕೊಳ್ಬೇಕು. ಸ್ವಯಂ ನಮ್ಮ ಬದುಕನ್ನು ನಾವೇ. ಈ ಶಿಲ್ಪಿ ಉಳಿ ತಗೊಂಡು ಕಲ್ಲನ್ನು ಕೆತ್ತಿ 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 ಯಾರಿಗೂ ಬೇಡವಾಗಿದ್ದ ಒಂದು ಕಲ್ಲು ಆ ಶಿಲ್ಪಿ ಕೆತ್ತಿ ಆದಮೇಲೆ ವಿಗ್ರಹ ಆಗುತ್ತೆ. ಅಂದರೆ ಬೇಡವಾಗಿ ಬಿದ್ದಿದ್ದ ಆ ಬಂಡೆ ಕಲ್ಲು ಒಳಗಡೆನೇ ಈ ವಿಗ್ರಹ ಇದ್ದಿದ್ದು, ಆ ವಿಗ್ರಹಕ್ಕೆ ಈಗ ಗರ್ಭದ ಗುಡಿಯಲ್ಲಿ ಪೂಜೆ ನಡೀತಾ ಇದೆ. ಅಂದರೆ ಎಂದೋ ಒಂದು ದಿನ ಯಾರಿಗೂ ಬೇಡವಾಗಿದ್ದ ಕಲ್ಲು ಅದರೊಳಗಡೆಯಿಂದ ಒಂದು ವಿಗ್ರಹ, ಶಿವನ ವಿಗ್ರಹನೋ ವಿಷ್ಣುವಿನ ವಿಗ್ರಹನೋ ಯಾವುದೋ ಒಂದು ವಿಗ್ರಹ ಮಾಡಿದಾಗ ಜನ ಅದಕ್ಕೆ ಬೆಟ್ಟ ಹತ್ಕೊಂಡೋಗಿ ಹಾಲು ಇದು ಪೂಜೆ ಮಾಡ್ತಾರೆ. ಅಂದರೆ ಅದರ ಅರ್ಥ ಯಾರಿಗೂ ಬೇಡದೆ ಸುಮ್ಮನೆ ಎಲ್ಲೋ ಒಂದು ಬಂಡೆ ಕಲ್ಲಾಗಿ ಬಿದ್ದಿದ್ರೆ ನೀನು ಯಾರೂ ಪೂಜೆ ಮಾಡಲ್ಲ, ನೀನು ಯಾರೂ ಗಮನಿಸಲ್ಲ, ನೀನು ಯಾರೂ ಬೆಲೆನೂ ಕೊಡಲ್ಲ. ಅದೇ ಒಬ್ಬ ಶಿಲ್ಪಿ ಕೆತ್ತಿ ಅದನ್ನು ಸುಂದರ ವಿಗ್ರಹವನ್ನಾಗಿ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಆದಮೇಲೆ ಆ ಕಲ್ಲನ್ನೇ ದೇವರು ಅಂದುಕೊಳ್ತಾರೆ ಜನ. ಯೋಚನೆ ಮಾಡಿ, ಅದೇ ವೇಸ್ಟಾಗಿ ಬಿದ್ದಿದ್ದ ಬಂಡೆ ಕಲ್ಲಿನಿಂದಲೇ ಬಂದಿದ್ದು ಈ ವಿಗ್ರಹ. ಹಾಗೆ ನಿಮ್ಮ ಅಂದರೆ ಯಾಕೋ ನಿಮಗೆ ತುಂಬ ಕೋಪ ಇದೆ, ಅಥವಾ ಯಾಕೋ ನೀವು ಸಮಯ ವ್ಯರ್ಥ ಮಾಡ್ತಿದ್ದೀರಿ, ಅಥವಾ ಏನೋ ನಿಮ್ಮ ಬಾಯಲ್ಲಿ ಕೆಟ್ಟ ಪದಗಳು ಬರ್ತಿದ್ದಾವೆ ಅಥವಾ ಕೆಟ್ಟವರು ಸಹವಾಸ ಮಾಡ್ತಿದ್ದೀರಿ, ಏನೋ ನಿಮಗೆ ಅನ್ನಿಸ್ತಾ ಇದೆ ಯಾಕೋ ನಾನು ತಪ್ಪು ದಾರಿಲಿದ್ದೀನಿ ಅಂತ, ತಿದ್ಕೊಳ್ಳಿ. ಹಿಂಗೆ ತಿದ್ಕೊಳ್ಳಿಕ್ಕೆ ನಮಗೆ ಅವಕಾಶ ಮಾಡಿಕೊಡದೆ ಇರೋದು ಯಾವುದು ಅಂದರೆ ಅಹಂಕಾರ. ನಮಗೆ ಗೊತ್ತಾಗುತ್ತೆ ನಾನು ತಪ್ಪು ದಾರಿಲಿದ್ದೀನಿ, ನಾನು ಕುಡಿಬಾರ್ದು, ನಾನು ಹಿಂಗೆ ಹೋದರೆ ನನ್ನನ್ನು ಎಲ್ಲ ಯಾರೂ ಮಾತಾಡಿಸೋದಿಲ್ಲ ಅಂದರೆ ನನ್ನ ತಪ್ಪುಗಳು ನನಗೆ ಗೊತ್ತಾಗದೇ ಇರ್ತವೆ, ಆದರೆ ತಿದ್ದಿಕೊಳ್ಳೋದಷ್ಟು ಅಹಂಕಾರ, ಇದು ಒಳ್ಳೆಯದಲ್ಲ ಅಂತ ಅದು ನಾವು ಅರ್ಥ ಮಾಡಿಕೊಳ್ಬೇಕು.